ಪ್ರತಿಯೊಂದು ತಿಂಗಳಿಂದಲೂ ಕೂಡ ನಾವು ಲೆಕ್ಕವನ್ನು ಮೇಂಟೈನ್ ಮಾಡ್ತೀವಿ. 2024ನೇ ಇಸ್ವಿ ಜೂನ್ ತಿಂಗಳಲ್ಲಿ ನಮಗೆ ಬಂದಿರತಕ್ಕಂಥದ್ದು 1317.4 kg ತರಕಾರಿ ಇದರಲ್ಲಿ ನಮಗೆ ಉತ್ಪಾದನೆ ಆಗಿದೆ, ಆಯಿತಾ. ಇದರಲ್ಲಿ <clears throat> ನಮಗೆ ಅಂದರೆ ಆವರೇಜು ನಮಗೆ ಪ್ರತಿ ದಿವಸ 43 kg ನಮಗೆ ತರಕಾರಿ ಸಿಕ್ಕಿದೆ. ಚದರ ಅಡಿಗೆ ನಮಗೆ 73.1 ನಮಗೆ ತರಕಾರಿ ಸಿಗ್ತಾ ಇದೆ. ಟೋಟಲ್ ನಮಗೆ ಎಷ್ಟು ಹಣ ಸಿಕ್ಕಿದೆ ಅಂತಂದರೆ 1,21,378 ರೂಪಾಯಿ ಈ 35 ಗುಂಟೆನಲ್ಲಿ ನಮ್ಗೆ ಆದಾಯ ಬಂದಿದೆ. 60% ನೀವು ಖರ್ಚು ತೆಗೆದ್ರೂ ಕೂಡ 50,000 ರೂಪಾಯಿ ಒಂದು ತಿಂಗಳಿಗೆ ಒಂದು ಎಕರೆ ಇರೋನು ಕೂಡ ಸಂಪಾದನೆ ಮಾಡ್ಬೋದು. ಮೂರೇ ಜನ ಈ ಇಡೀ ಪ್ಲಾಟ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ನೀವೇನು ರೈಸ್ಡ್ ಬೆಡ್ಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದೆಲ್ಲದೂ ಕೂಡ ಉತ್ಪಾದನೆ ಇರತಕ್ಕಂಥದ್ದು. ಅದ್ರ ಅಕ್ಕಪಕ್ಕ ಇರೋದು ಇದೆಲ್ಲ ರೋಡ್ ಸುತ್ತ ನಿಮ್ಗೇನು ಬಾಳೆ ಗಿಡ ಎತ್ತರದ ಪ್ರದೇಶದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಅದಕ್ಕೆ ನಾವು ಬಫರ್ ಝೋನ್ ಅಂತ ಕರಿತೀವಿ. ಅಂದರೆ ತಡೆಗೋಡೆಯ ಒಂದು ಬೆಳೆ. ಏರುಮಡಿ ಮಾಡ್ಕೊಳ್ಳೋದ್ರಿಂದ ಮಣ್ಣು ತುಂಬ ಸಡಿಲವಾಗಿರುತ್ತೆ. ಸೊ ಬೇರುಗಳಿಗೆ ಗಾಳಿ ಆಡುತ್ತೆ, ಚೆನ್ನಾಗಿ ಅದು ಉಸಿರಾಡೋದಕ್ಕೆ ಅವಕಾಶ ಆಗುತ್ತೆ, ಮತ್ತು ಪೋಷಕಾಂಶಗಳು ಎಲ್ಲೂ ಆಚೆ ಹೋಗೋದಿಲ್ಲ. ಇದು ಹೇಗಿರಬೇಕಪ್ಪ ಏರುಮಡಿಗಳು ಅಂತಂದರೆ 4 ಅಡಿ ಅಗಲ ಇರಬೇಕು, ಅರ್ಧ ಅಡಿಯಿಂದ 1 ಅಡಿ ತನಕ ಎತ್ತರ ಇರಬೇಕಿದು. ಹೊಸದಾಗಿ ಮಣ್ಣನ್ನು ನಾವು ರೂಪಿಸಿ ಅದ್ರ ಮೇಲೆ ತುಂಬಬೇಕು. ಅದಕ್ಕೆ ಅದನ್ನು ಕೊತ್ತಂಬರಿ ಸೊಪ್ಪು ಅಂತಂದರೆ ಯಾರೂ ನಂಬೋದಿಲ್ಲ. ಇದು ಕಾಡು ಕೊತ್ತಂಬರಿ, ಇದು ಕಾಡಿನಲ್ಲಿ ಒಂದು ಕಳೆಯಾಗಿ ಬೆಳೀತಕ್ಕಂಥ ಕೊತ್ತಂಬರಿ ಸೊಪ್ಪಿದು. ಸೊ ಇದನ್ನು ನಾವು ನಮ್ಮ ಮನೇಲಿ ಏನು ಕೊತ್ತಂಬರಿ ಸೊಪ್ಪು ಉಪಯೋಗಿಸ್ತೀವಿ ಅದೇ ಥರನೇ ಉಪಯೋಗಿಸ್ಬೋದು. ಇದಕ್ಕೆ ಯಾವುದೇ ರೀತಿಯಾದ ರಾಸಾಯನಿಕ ಮತ್ತೊಂದು ಔಷಧಿ ಏನೂ ಬೇಕಾಗಿಲ್ಲ. 28 ವಿಧ ವಿಧವಾದಂಥ ತರಕಾರಿನ ಇಲ್ಲಿ ಬೆಳೀತಾ ಇದ್ದೀವಿ. ಈಗ ಇರ್ತಕ್ಕಂಥ ಈಗ 4 ಗುಂಟೆ ಪ್ರದೇಶದಲ್ಲಿ ಮಾವಿದೆ, ಸೀತಾಫಲ ಇದೆ, ಅಲ್ಲಿ ಹಲಸಿದೆ, ಅದ್ರ ಮಧ್ಯದಲ್ಲಿ ಉಳಿದಂಥ ಪ್ರದೇಶದಲ್ಲಿ ನಾವು ತರಕಾರಿಯನ್ನು ಬೆಳೆದಿದ್ದೀವಿ. ಯಾವುದೇ ತರಕಾರಿ ಬೆಳೀಲಿ, ಮೇವು ಬೆಳೀಲಿ, ನಿರ್ವಹಣೆನೂ ಸುಲಭ, ಇಳುವರಿನೂ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ರಿಡ್ಜ್ ಅಂಡ್ ಫೆರೋ ಅಂತ ಕರಿತೀವಿ. ಸಾಯಲ್ಲು ಲೂಸ್ ಆಗಿರೋದ್ರಿಂದ ದಿಬ್ಬದಲ್ಲಿ ಅಥವಾ ಈ ಒಂದು ಏರು ಮಡಿಗಳಲ್ಲಿ ಅದಕ್ಕೆ ಗಾಳಿ ಆಡೋದಕ್ಕೆ ಆ ಬೇರುಗಳಿಗೆ ತುಂಬ ಇದಾಗುತ್ತೆ, ಅವಕಾಶ ಆಗುತ್ತೆ. ಸೊ ಅದರಿಂದ ಅದರಲ್ಲಿ ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಪಕ್ಕದಲ್ಲಿರ್ತಕ್ಕಂಥ ಏನು ಪೋಷಕಾಂಶಗಳಿರ್ತಕ್ಕಂಥ ದ್ರವರೂಪಿ ಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು, ಅದನ್ನು ಹೀರ್ಕೊಳ್ಳೋದಕ್ಕೂ ಕೂಡ ಸುಲಭ ಆಗುತ್ತೆ. ಮಧ್ಯದಲ್ಲಿ ಈ ರೀತಿಯ ಚೆಂಡು ಹೂವು ಅಂದರೆ ಇದನ್ನು ಮೆರಿಗೋಲ್ಡ್ ಅಂತ ಏನು ಕರಿತೀವಿ, ಇದನ್ನು ಬೆಳ್ಕೊಳ್ಳೋದ್ರಿಂದ ಈ ಒಂದು ಆ ಕಲರ್ಗೆ ಏನಾಗುತ್ತೆ, ಬೇರೆ ಕೀಟಗಳೆಲ್ಲ ಇದ್ರ ಮೇಲೆ ಅಟ್ರಾಕ್ಟ್ ಆಗುತ್ತೆ. ವಾಣಿಜ್ಯ ಬೆಳೆ ಮೇಲೆ ದಾಳಿ ಮಾಡೋದನ್ನು ನಾವು ತಪ್ಪಿಸ್ಬೋದು ಈ ಥರ ಬೆಳ್ಕೊಳ್ಳೋದ್ರಿಂದ. ನೀರು ಹರ್ಕೊಂಬಂದು ಎಲ್ಲೋ ವೇಸ್ಟ್ ಆಗ್ತಾ ಇರ್ತಕ್ಕಂಥ ಒಂದು ನೀರನ್ನ ಒಂದು ಹೊಂಡದೊಳಗಡೆ ನಾವು ಸಂಗ್ರಹಣೆ ಮಾಡಿದ್ರೆ ಇದು ಕೆಳಗಡೆ ಇರತಕ್ಕಂಥ ಬೋರ್ವೆಲ್ಗಳು ನೈಸರ್ಗಿಕವಾಗಿ ರೀಚಾರ್ಜ್ ಆಗುತ್ತೆ. ಅದು ಮಾರ್ಕೆಟಲ್ಲಿ 4 ಸಿಗುತ್ತೆ, ಅದಕ್ಕೆ 4 ಮಾತ್ರ ಗೊತ್ತಿದೆ. ಸೊ 150 ಜಾತಿಯ ಸಸ್ಯಗಳು ಮತ್ತು ಸೊಪ್ಪುಗಳು ನಮಗೆ ಆಹಾರಕ್ಕೆ ಯೋಗ್ಯವಾದಂಥವು ಇದೆ. ಕೃಷಿ ಭೂಮಿಗೆ ಕೃಷಿ ಹೊಂಡ ಅತ್ಯವಶ್ಯಕ. ಏನಕ್ಕೆ ಅಂತಂದರೆ ನಾನು ಆವಾಗಲೇ ಹೇಳಿದಾಗೆ ನೆಲ ಜಲ ಎರಡನ್ನೂ ಕೂಡ ನಾವು ಸಂರಕ್ಷಣೆ ಮಾಡಬೇಕು. ನೆಲವನ್ನು ಸಂರಕ್ಷಣೆ ಮಾಡೋದಕ್ಕೆ ಅಂದರೆ ಮಣ್ಣು ಮೇಲ್ಮಣ್ಣು ಕೊಚ್ಚೋಗ್ದಂಗೆ ನೋಡ್ಕೊಳ್ಳೋದಕ್ಕೆ ಹಲವಾರು ಬೆಳೆಗಳನ್ನು ಬೆಳಿತೀವಿ, ಅದನ್ನು ಸಾಕಷ್ಟು ಫಲವತ್ತತೆಯನ್ನು ಮಾಡ್ತೀವಿ ನಾವು. ಅದೇ ಜಲವನ್ನು ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬೇಕು, ಈ ಥರ ಹೊಂಡಗಳನ್ನು ನಾವು ಎತ್ತರ ಪ್ರದೇಶದಲ್ಲಿ ತೋಡೋದ್ರಿಂದ ಅಂದರೆ ಅದಕ್ಕೆ ಒಂದು ಜಲಾನಯನ ಪ್ರದೇಶನೂ ಇರಬೇಕು. ನೀರು ಹರ್ಕೊಂಬಂದು ಎಲ್ಲೋ ವೇಸ್ಟ್ ಆಗ್ತಾ ಇರ್ತಕ್ಕಂಥ ಒಂದು ನೀರನ್ನ ಒಂದು ಹೊಂಡದೊಳಗಡೆ ನಾವು ಸಂಗ್ರಹಣೆ ಮಾಡಿದ್ರೆ ಇದು ಕೆಳಗಡೆ ಇರತಕ್ಕಂಥ ಬೋರ್ವೆಲ್ಗಳು ನೈಸರ್ಗಿಕವಾಗಿ ರೀಚಾರ್ಜ್ ಆಗುತ್ತೆ. ಇಲ್ಲಿ ನಮ್ಮಲ್ಲಿ ಏನು 4 ಬೋರ್ವೆಲ್ಗಳಿದೆ. ಆ 4 ಬೋರ್ವೆಲ್ ಕೂಡ ಇದಕ್ಕೆ ತುಂಬಿದಾಗ ತುಂಬೋದ್ರಿಂದ ನಮಗೆ ಯಾವತ್ತೂ ಕೂಡ ನಮಗೆ ನೀರಿನ ಕೊರತೆನೇ ಆಗಿಲ್ಲ. ಸೊ ಈ ರೀತಿಯಾಗಿ ನಾವು ಎಲ್ಲೋ ಜಾಗ ವೇಸ್ಟ್ ಆಗುತ್ತೆ ಅಂತ ಅಂದ್ಕೊತೀವಿ, ಆದರೆ ಇದರಿಂದ ಸಾಕಷ್ಟು ಭಾಳಷ್ಟು ಉಪಯೋಗ ಇದೆ. ಅಂದರೆ ಅವರ ಜಮೀನಿಗೆ, ಕೃಷಿ ಭೂಮಿಗೆ ತಕ್ಕನಾಗಿ ಅದನ್ನು ರೂಪಿಸ್ಕೋಬೇಕಷ್ಟೇ. ಸುಮ್ಮನೆ ಇರ್ತಕ್ಕಂಥ ಭೂಮಿನಲ್ಲಿ ಎಲ್ಲ ಭೂಮಿನೂ ತೊಗೊಂಡೋಗಿ ಹೆಚ್ಚು ಭೂಮಿನ ವೇಸ್ಟ್ ಮಾಡೋದು ಅಲ್ಲ. ಆಮೇಲೆ ಎಲ್ಲ ಸಣ್ಣ ಸಣ್ಣ ಹೊಂಡಗಳನ್ನು ಮಾಡಿ ಜಾಸ್ತಿ ಹಿಂಗೋದಕ್ಕೆ ಅವಕಾಶ ಮಾಡಿಕೊಡದಲ್ಲೇ ಇರೋದು ಅಲ್ಲ. ಸೊ ಆ ಭೂಮಿಗೆ ಅವರ ಕೃಷಿ ಒಂದು ಜಾಗಕ್ಕೆ ಅನುಗುಣವಾಗಿ ಹೊಂಡಗಳನ್ನು ಮಾಡಿಕೊಂಡ್ರೆ ಖಂಡಿತ ಅವ್ರ ಬೋರ್ವೆಲ್ಗಳನ್ನ ರೀಚಾರ್ಜ್ ಮಾಡ್ಬೋದು. ಈ ನಿಟ್ಟಿನಲ್ಲಿ ನಾವು ಈ ಥರದಲ್ಲಿ ನೆಲ ಜಲವನ್ನು ಸಂರಕ್ಷಣೆಯನ್ನು ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ಕೂಡ ನಾವು ರೈತರಿಗೆ ತರಬೇತಿಯನ್ನು ಕೊಡ್ತೀವಿ, ಅವರಿಗೆ ಕರ್ಕೊಂಬಂದು ತೋರಿಸ್ತೀವಿ, ಇದರಿಂದ ಆಗಿರ್ತಕ್ಕಂಥ ಏನೇನು ಪ್ರಯೋಜನಗಳು ಏನೇನು ಅದ್ರ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡ್ತಿದ್ವಿ. ಅಕ್ಷಯಕಲ್ಪ ನಾವೇನೇ ಕೃಷಿ ಮಾಡಬೇಕಾದ್ರೂ ಕೂಡ ಯೋಜನೆಗಳನ್ನು ರೂಪಿಸಬೇಕು. ಯಾವ ಗಿಡ ಎಲ್ಲಿರಬೇಕು, ಯಾವ ಬೆಳೆಯನ್ನು ಯಾವ ರೀತಿ ಬೆಳಿಬೇಕು, ಮಧ್ಯದಲ್ಲಿ ಜಾಗವನ್ನು ಯಾವ ರೀತಿ ಇಟ್ಕೋಬೇಕು, ಸೊ ಆ ಉಳಿದಂಥ ಜಾಗದಲ್ಲಿ ಏನೆಲ್ಲ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಇದ್ದರೆ ಮಾತ್ರ ನಾವು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನಾವೇನು ಮಾಡ್ತೀವಿ, ಈಗ ಇರ್ತಕ್ಕಂಥ ಈಗ 4 ಗುಂಟೆ ಪ್ರದೇಶದಲ್ಲಿ ಹುರುಳಿಕಾಯಿ ಬೆಳಿಬೇಕು ಅಂತಂದರೆ ಪೂರ್ತಿ ಹುರುಳಿಕಾಯಿನೇ ಹಾಕ್ಬಿಡ್ತೀವಿ. ಅದೇ ಇದರಲ್ಲಿ ನೀವು ಗಮನಿಸ್ಬೋದು, ಬೇಕಾದಷ್ಟು ಬೆಳೆಗಳನ್ನು ಇಲ್ಲಿ ಬೆಳೆದಿದ್ದೀವಿ ಅಂತ. ಮಾವಿದೆ, ಸೀತಾಫಲ ಇದೆ, ಅಲ್ಲಿ ಹಲಸಿದೆ, ಅದ್ರ ಮಧ್ಯದಲ್ಲಿ ಉಳಿದಂಥ ಪ್ರದೇಶದಲ್ಲಿ ನಾವು ತರಕಾರಿಯನ್ನು ಬೆಳೆದಿದ್ದೀವಿ. ಸೊ ಈ ತರಕಾರಿಯನ್ನು ಬೆಳೆಯೋದ್ರಲ್ಲೂ ಕೂಡ ಒಂದು ಕ್ರಮ ಇದೆ. ಇದಕ್ಕೆ ನಾವು ರಿಡ್ಜ್ ಆ್ಯಂಡ್ ಫೆರೋ ಅಂತ ನಾವು ಹೇಳ್ತೀವಿ. ಅಂತಂದರೆ ಒಂದು ಕಡೆ ಕಾಲುವೆ ಇರುತ್ತೆ, ಒಂದು ಕಡೆ ನಮಗೆ ಬದು ಇರುತ್ತೆ. ಆ ಬದು ಮೇಲೆ ನಾವು ಇದನ್ನು ಬೆಳೀತಕ್ಕಂಥದ್ದು ತರಕಾರಿನ. ಇದರಿಂದ ನಮಗೇನಾಗುತ್ತೆ ಅಂದರೆ ಅದರ ಬೇರುಗಳಿಗೆ ಗಾಳಿ ಆಡುತ್ತೆ, ಅಂದರೆ ಉಸಿರಾಟದಕ್ಕೆ ಅದಕ್ಕೆ ಅವಕಾಶ ಸಿಗುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ ಇದರಿಂದ. ಸೊ ಈ ಥರ ವೈಜ್ಞಾನಿಕ ತಂತ್ರಗಳನ್ನು ಅಳವಡಿಸ್ಕೊಂಡು ಬೆಳೆಯೋದ್ರಿಂದ ಹೆಚ್ಚಿನ ಲಾಭವನ್ನು ಗಳಿಸ್ಬೋದು. ಅದ್ರ ಜೊತೆಗೆ ಒಂದೇ ಥರದ್ದು ಇರ್ಕೂಡ್ದು, ನಾನಾ ಥರದ ಬೆಳೆಗಳನ್ನು ಇಲ್ಲಿ ಅಳವಡಿಸ್ಕೊಂಡ್ರೆ ಅವನಿಗೆ ಲಾಭ ಜಾಸ್ತಿ ಆಗುತ್ತೆ. ಯಾವುದೇ ತರಕಾರಿ ಬೆಳೀಲಿ, ಮೇವು ಬೆಳೀಲಿ, ಈ ಮೆಥಡಲ್ಲಿ ಬೆಳೆದ್ರೆ <coughs> ನಿರ್ವಹಣೆನೂ ಸುಲಭ, ಇಳುವರಿನೂ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ರಿಡ್ಜ್ ಆ್ಯಂಡ್ ಫೆರೋ ಅಂತ ಕರಿತೀವಿ. ಅಂದರೆ ಒಂದು ಕಡೆ ಹಳ್ಳ ಇರುತ್ತೆ, ತಗ್ಗಿರುತ್ತೆ, ಇನ್ನೊಂದು ಕಡೆ ಏರ್ಮಡಿ ಇರುತ್ತೆ. ಸೊ ನಾವು ಏನೇ ಅದಕ್ಕೆ ದ್ರವರೂಪಿ ಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು ಪಕ್ಕದಲ್ಲಿ ಹಾಯಿಸ್ಬೋದು. ಈ ಮೇಲ್ಗಡೆ ಗಿಡಗಳನ್ನು ನೆಡೋದ್ರಿಂದ ಏನಾಗುತ್ತೆ, ಇದು ಲೂಸ್ ಆಗಿರೋದ್ರಿಂದ, ಸಾಯಲ್ಲು ಲೂಸ್ ಆಗಿರೋದ್ರಿಂದ ದಿಬ್ಬದಲ್ಲಿ ಅಥವಾ ಈ ಒಂದು ಏರುಮಡಿಗಳಲ್ಲಿ ಅದಕ್ಕೆ ಗಾಳಿ ಆಡೋದಕ್ಕೆ ಆ ಬೇರುಗಳಿಗೆ ತುಂಬ ಇದಾಗುತ್ತೆ, ಅವಕಾಶ ಆಗುತ್ತೆ. ಸೊ ಅದರಿಂದ ಅದರಲ್ಲಿ ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಪಕ್ಕದಲ್ಲಿರ್ತಕ್ಕಂಥ ಏನು ಪೋಷಕಾಂಶಗಳಿರ್ತಕ್ಕಂಥ ದ್ರವರೂಪಿ ಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು, ಅದನ್ನು ಹೀರ್ಕೊಳ್ಳೋದಕ್ಕೂ ಕೂಡ ಸುಲಭ ಆಗುತ್ತೆ. ಸೊ ಇದು ನಾವು ಕಂಡುಕೊಂಡಿದ್ದೀವಿ, ಖಂಡಿತ ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ ಅಂತಂದ್ಬಿಟ್ಟು. ಸೊ ರೈತರು ಕೂಡ ನಾವು ಇದನ್ನೇ ಸಜೆಸ್ಟ್ ಮಾಡ್ತೀವಿ. ಕೃಷಿ ಅಂತಂದಮೇಲೆ ಕೀಟಗಳ ಹಾವಳಿ ಇದ್ದೇ ಇರುತ್ತೆ, ಅದು ಪ್ರಕೃತಿ ನಿಯಮ, ಅದನ್ನು ನಾವು ತಪ್ಸೋಕ್ಕಾಗೋದಿಲ್ಲ. ಆದರೆ ಅವುಗಳ ಮಧ್ಯದಲ್ಲೂ ಕೂಡ ನಾವು ಉತ್ತಮವಾದ ಬೆಳೆಯನ್ನು ತಗೋಬೇಕು, ಅದನ್ನು ನಿಯಂತ್ರಣ ಮಾಡಬೇಕು. ಹೇಗೆ ಇವತ್ತಿನ ದಿವಸ ಏನು ಮಾಡ್ತಾರೆ ಅಂದರೆ ಕೀಟನಾಶಕಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಆದರೆ ಇಲ್ಲಿ ಅಕ್ಷಯಕಲ್ಪದಲ್ಲಿ ಸಾವಯವ ಕೃಷಿನ ನಾವು ಪ್ರಚುರ ಪಡಿಸ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ರಾಸಾಯನಿಕಗಳನ್ನು ಬಳಸೋಂಗಿಲ್ಲ. ಸೊ ವೈಜ್ಞಾನಿಕವಾಗಿ ಅಥವಾ ನಾವು ನೈಸರ್ಗಿಕವಾಗಿ ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅಂದರೆ, ಮಧ್ಯದಲ್ಲಿ ಈ ರೀತಿಯ ಚೆಂಡು ಹೂವು, ಅಂದರೆ ಇದನ್ನು ಮೆರಿಗೋಲ್ಡ್ ಅಂತ ಏನು ಕರಿತೀವಿ, ಇದನ್ನು ಬೆಳ್ಕೊಳ್ಳೋದ್ರಿಂದ ಈ ಒಂದು ಆ ಕಲರ್ಗೆ ಏನಾಗುತ್ತೆ, ಬೇರೆ ಕೀಟಗಳೆಲ್ಲ ಇದ್ರ ಮೇಲೆ ಅಟ್ರಾಕ್ಟ್ ಆಗುತ್ತೆ. ಸೊ ಆವಾಗ ಬೇರೆ ನಮ್ಮ ವಾಣಿಜ್ಯ ಬೆಳೆ ಮೇಲೆ ದಾಳಿ ಮಾಡೋದನ್ನು ನಾವು ತಪ್ಪಿಸ್ಬೋದು ಈ ಥರ ಬೆಳ್ಕೊಳ್ಳೋದ್ರಿಂದ. ಹಿಂದೆಲ್ಲ ಅಕಡಿ ಸಾಲು ಅಂತ ಇದ್ದರು, ಅಂದರೆ ರಾಗಿ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಅಕಡಿ ಸಾಲಲ್ಲಿ ಹುಚ್ಚೆಳ್ಳನ್ನು ಹಾಕ್ತಾಯಿದ್ರು. ಸೊ ಆ ಹುಚ್ಚೆಳ್ಳು ಹಾಕೋದ್ರಿಂದ ಏನಾಗುತ್ತೆ, ಕೀಟಗಳನ್ನು ಅವರು ರಾಗಿ ಬೆಳೆ ಮೇಲೆ ದಾಳಿ ಮಾಡೋದನ್ನು ತಪ್ಪಿಸೋದಕ್ಕೋಸ್ಕರ ಮಧ್ಯದಲ್ಲಿ ಅಕಡಿ ಸಾಲುಗಳನ್ನ ಹಾಕ್ತಾಯಿದ್ರು. ಅಕಡಿ ಸಾಲುಗಳು ಎಲ್ಲ ಇರ್ತಿತ್ತು, ಅಲಸಂದೆ ಇರ್ತಿತ್ತು, ತರಕಾರಿಗಳು ಇರ್ತಿತ್ತು, ಮತ್ತು ಅವರೇ ಇರ್ತಿತ್ತು, ಹುಚ್ಚೆಳ್ಳು ಇರ್ತಿತ್ತು, ಎಲ್ಲದೂ ಇರ್ತಿತ್ತು. ಅಂದರೆ ಅಲ್ಲಿ ಬಹುಬೆಳೆ ಪದ್ಧತಿ ಅನ್ನೋದು ಇತ್ತು. ಅದನ್ನು ನಾವು ಮರ್ತ್ಬಿಟ್ಟಿದ್ದೀವಿ. ಈಗ ನೀವು ರಾಗಿ ಫೀಲ್ಡ್ ನೋಡಿದ್ರೆ ಅಕಡಿ ಸಾಲು ಕಾಣಿಸೋದೇ ಇಲ್ಲ, ಬರೀ ರಾಗಿನೇ ಇರುತ್ತೆ. ಸೊ ಈ ಥರ ಇದನ್ನು ನಾವು ವೈವಿಧ್ಯತೆಯನ್ನು ಕಾಪಾಡೋದ್ರಿಂದಲೂ ಕೂಡ ನೈಸರ್ಗಿಕವಾಗಿ ಕೀಟಗಳನ್ನು ನಾವು ನಿಯಂತ್ರಣ ಮಾಡ್ಬೋದು. ಸಾವಯವ ಕೃಷಿನಲ್ಲಿ ಮುಚ್ಚಿಗೆ ಬಹಳ ಮುಖ್ಯ. ಮಣ್ಣನ್ನು ಮುಚ್ಚಬೇಕು ನಾವು. ಯಾಕೆ ಅಂತಂದರೆ ನೀರನ್ನು ಅದು ಆವಿಯಾಗೋದನ್ನು ತಪ್ಪಿಸುತ್ತೆ ಮುಚ್ಚಿಗೆ ಮಾಡೋದ್ರಿಂದ. ಜೊತೆಗೆ ಭೂಮಿ ಕಾಯೋದಿಲ್ಲ. ಸೊ ಆದ್ದರಿಂದ ನಮಗೆ ಈ ಅರ್ತ್ ವಾರ್ಮಿಂಗ್ ಅಂತ ಏನು ಹೇಳ್ತೀವಿ, ಗ್ಲೋಬಲ್ ವಾರ್ಮಿಂಗ್ ಅಂತ, ಅದನ್ನು ನಾವು ತಡೆಗಟ್ಬೋದು. ಸೊ ಅದನ್ನು ಕೃಷಿ ತ್ಯಾಜ್ಯಗಳನ್ನು ಈಗ ರೈತರು ಇನ್ನೊಂದು ಸುಲಭವಾಗಿ ಅದನ್ನು ಹೆಂಗೆ ನಿರ್ವಹಣೆ ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡಿದ್ದಾರೆ ಅಂತಂದರೆ ಬೆಂಕಿ ಹಚ್ಬಿಡೋದು, ಸುಟ್ಬಿಡೋದು ಅಂತೇಳಿ. ಆದರೆ ಯಾವುದೇ ಕಾರಣಕ್ಕೂ ಸಾವಯವ ಕೃಷಿನಲ್ಲಿ ಜಮೀನಲ್ಲಿ ಬೆಂಕಿಯನ್ನು ಹಾಕಂಗಿಲ್ಲ, ಸುಡಂಗಿಲ್ಲ ಕೃಷಿ ತ್ಯಾಜ್ಯಗಳನ್ನು. ಅವನ್ನು ನಾವು ಈ ರೀತಿ ಮುಚ್ಚಿಗೆ ಆಗಿ ಅದನ್ನು ನಾವು ಬಳಸ್ಬೋದು. ಬಳಸೋದ್ರಿಂದ ಏನಾಗುತ್ತೆ ನೋಡಿ, ಇಲ್ಲಿ ಈ ಒಂದು ಬದುನಲ್ಲಿ ಮೆಣಸಿದೆ ಮತ್ತು ಈರುಳ್ಳಿ ಕೂಡ ಎರಡನ್ನೂ ಕೂಡ ನಾವಿಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಈ ಬೆಳೆಗೆ ನಾವು ಮುಚ್ಚಿಗೆ ಕೊಟ್ಟಷ್ಟು ಅದರಲ್ಲಿ ತೇವಾಂಶ ನಮ್ಮ ಬೆಡ್ ಮೇಲೆ ಅಥವಾ ಏನು ಏರುಮಡಿಗಳ ಮೇಲೆ ನಾವು ತೇವಾಂಶವನ್ನು ಹೆಚ್ಚಿನ ದಿನಗಳ ತನಕ ನಾವು ಅದನ್ನು ಕಾಪಾಡ್ಕೋಬೋದು. ಮತ್ತು ಕಳೆನೂ ಕೂಡ ನಾವು ನಿಯಂತ್ರಣ ಮಾಡ್ಬೋದು ಮುಚ್ಚಿಗೆ ಮಾಡೋದ್ರಿಂದ. ಈ ಯಾವುದೋ ಬಾಳೆ ಒಂದು ಬೆಳೆದಂಥದ್ದು ಅದರದ್ದು ವೇಸ್ಟ್ ಸಿಕ್ಕಿದೆ ನಮಗೆ. ಸೊ ಅದನ್ನು ನಾವಿಲ್ಲಿ ತೊಗೊಂಬಂದನ್ನು ಮುಚ್ಚಿಗೆ ಬೆಳೆಯಾಗಿ ಉಪಯೋಗಿಸ್ತಾ ಇದ್ವಿ. ಇದರಿಂದ ಮೈಕ್ರೋ ಆರ್ಗ್ಯಾನಿಸಮ್ಸ್ ಕೂಡ ಮಣ್ಣಲ್ಲಿ ಜಾಸ್ತಿ ಆಗುತ್ತೆ. ಅದನ್ನು ತಿಂದು ಕರಗಿಸಿದಾಗ ಅದಕ್ಕೆ ಆಹಾರ ಸಿಕ್ಕಿದಾಗ ಅದ್ರ ವಂಶನೂ ಕೂಡ ಇದರಲ್ಲಿ ಅಭಿವೃದ್ಧಿ ಆಗುತ್ತೆ. ಕೃಷಿ ಮಾಡಬೇಕು ಅಂತಂದರೆ ತಯಾರಿ ಬಹಳ ಮುಖ್ಯ ಆಗುತ್ತೆ. ಸೊ ನಾವು ಯುದ್ಧ ಕಾಲದಲ್ಲಿ ನಾವು ಶಸ್ತ್ರಾಭ್ಯಾಸ ಮಾಡೋಕ್ಕಾಗಲ್ಲ. ಮಳೆ ಶುರುವಾಗುತ್ತೆ, ಮಳೆಗಾಲ ಶುರುವಾಗುತ್ತೆ, ನಮ್ಮಲ್ಲಿ ಗುಂಡಿಗಳು ರೆಡಿ ಇರಲ್ಲ, ಗಿಡಗಳಿರೋದಿಲ್ಲ, ಗೊಬ್ಬರ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಾವೆಲ್ಲ ತರ್ತೀವಿ ಅಂತ ಓಡಾಡಿ ತರೋಷ್ಟೊತ್ತಿಗೆ ಮಳೆಗಾಲನೇ ಮುಗಿದೋಗ್ಬಿಟ್ಟಿರುತ್ತೆ. ಮತ್ತೆ ಒಂದು ವರ್ಷದ ನಮ್ಮ ಕೃಷಿ ಕುಂಠಿತವಾಗುತ್ತೆ. ಸೊ ಅದಕ್ಕೆ ಇದರಲ್ಲೂ ಕೂಡ ನಮಗೆ ಅವರಿಗೆ ತಿಳುವಳಿಕೆ ಅನ್ನೋದು ಬೇಕು. ಅದಕ್ಕೆ ನಾವು ಬೇಸಿಗೆಯಲ್ಲಿ ಹಲವಾರು ತಯಾರಿಗಳನ್ನು ಮಾಡ್ಕೋಬೇಕಾಗುತ್ತೆ, ಗುಂಡಿಗಳನ್ನು ತೆಗೆದಿಟ್ಕೋಬೇಕಾಗುತ್ತೆ, ಗೊಬ್ಬರ ರೆಡಿ ಇಟ್ಕೋಬೇಕಾಗುತ್ತೆ. ಅದೇ ರೀತಿ ನರ್ಸರಿಗಳಿಂದ ನಾವು ಗಿಡಗಳನ್ನು ಕೂಡ ತಂದು ರೆಡಿ ಇಟ್ಕೊಂಡಿರಬೇಕಾಗುತ್ತೆ. ನಮ್ಮ ಹತ್ರ ಗಿಡ ಇದೆ, ಗೊಬ್ಬರ ಇದೆ, ಗುಂಡಿ ರೆಡಿ ಇದೆ ಅಂತಂದಾಗ ಮಳೆ ಬಂದ ತಕ್ಷಣವೇ ನಾವು ಗಿಡಗಳನ್ನು ನಾಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ನಿಟ್ಟಿನಲ್ಲೂ ಕೂಡ ನಾವು ರೈತರಿಗೆ ಹೇಳೋದಷ್ಟೇ, ನೀವು ಡಿಸೆಂಬರಿಂದಲೇ ನೀವು ನರ್ಸರಿಗಳನ್ನು ತಯಾರು ಮಾಡ್ಕೊಳ್ಳೋದಕ್ಕೆ, ಶೇಖರಣೆ ಮಾಡಿ ಇಟ್ಕೊಳ್ಳೋದಕ್ಕೆ ತಯಾರಿಯನ್ನು ಮಾಡ್ಕೋಬೇಕು ಅಂತ. ಎಲ್ಲ ಥರದ ಜಾತಿಗಳ ಗಿಡಗಳನ್ನು ಕೂಡ ನಾವಿಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ. ಯಾವ್ಯಾವ ಪ್ರದೇಶಕ್ಕೆ ಯಾವ್ಯಾವ ಗಿಡ ಬೇಕೋ ಆ ಗಿಡನ ತಕ್ಷಣ ನಾವು ಮುಂಚೆನೇ ಯೋಜನೆ ಸಿದ್ಧವಾಗಿರುತ್ತೆ, ಅವಾಗೇನಿದ್ರು ನಾವು ಕಾರ್ಯಗತಗೊಳಿಸೋದಷ್ಟೇ ಕೆಲಸ ಇರುತ್ತೆ ಮಳೆ ಬಂದಾಗ. ಕೃಷಿಯಲ್ಲಿ ಆದಾಯವನ್ನು ನೋಡೋದಕ್ಕೆ ಇನ್ನೊಂದು ಆಯಾಮ ಯಾವುದಪ್ಪ ಅಂತಂದರೆ, ಬಹಳ ಬೇಗ ಹಣವನ್ನು ಗಳಿಸ್ಕೊಳ್ತಕ್ಕಂಥದ್ದು ಅಂದರೆ ಹೈನೋದ್ಯಮ ಬಿಟ್ಟರೆ ನಿಗದಿತವಾದ ಆದಾಯ ಬರೋದು ಯಾವುದಪ್ಪ ಅಂತಂದರೆ ತರಕಾರಿ ಬೆಳೆ. ಸೊ ತರಕಾರಿ ಬೆಳೆಯೋದ್ರಿಂದ ನಮಗೆ ಬಹಳ ಬೇಗ ಆದಾಯ. ನೀವು ತೋಟಗಾರಿಕೆ ಬೆಳೆದಾಗ ಏನಾಗುತ್ತೆ, 6 ತಿಂಗಳಿಗೋ 3 ತಿಂಗಳಿಗೋ ಅಥವಾ ವರ್ಷಕ್ಕೋ ಒಂದು ಸತಿ ನಮ್ಗೆ ಆದಾಯ ಸಿಗ್ತಾ ಹೋಗುತ್ತೆ. ಸೊ ಪ್ರತಿ ತಿಂಗಳು ಆದಾಯ, ಪ್ರತಿ ದಿವಸ ನೋಡೋದು ಹೈನೋದ್ಯಮದಲ್ಲಿ, ಪ್ರತಿ ತಿಂಗಳು ಆದಾಯ ನೋಡ್ತಕ್ಕಂಥದ್ದು ತರಕಾರಿನಲ್ಲಿ ನೋಡ್ತೀವಿ. ಸಾಮಾನ್ಯಕ್ಕೆ ಸಾಕಷ್ಟು ಜನ ತರಕಾರಿಯನ್ನು ಅವಲಂಬಿಸಿರ್ತಾರೆ, ಹೈನುಗಾರಿಕೆ ಬಿಟ್ಟರೆ ತರಕಾರಿಯನ್ನು ಜಾಸ್ತಿ ಅವಲಂಬಿಸಿರ್ತಾರೆ. ಆದರೆ ತರಕಾರಿನಲ್ಲೂ ಕೂಡ ನಮಗೆ ಸಾಕಷ್ಟು ಶ್ರಮಗಳು, ಬೇಡದಲ್ಲೇ ಇರೋಂಥ ಕೆಲಸಗಳು ಸಾಕಷ್ಟಿದೆ. ಪ್ರತಿ ನೀವು ತರಕಾರಿ ಬೆಳೆದಿರ್ತಕ್ಕಂಥ ನೀವು ತಾಕುಗಳನ್ನು ಗಮನಿಸ್ಬೋದು. ಅವ್ರು ಏನು ಮಾಡಿರ್ತಾರೆ, ಪ್ರತಿಯೊಂದು ತರಕಾರಿಯನ್ನು ಬದಲಾಯಿಸಬೇಕಾದ್ರೂ ಕೂಡ ಉಳುಮೆ ಮಾಡ್ತಾರೆ, ಮತ್ತೆ ಅದನ್ನು ಮಡಿಗಳನ್ನು ಮಾಡ್ತಾರೆ. ಅದಕ್ಕೆ ಮತ್ತು ಕಳೆಗಳನ್ನು ನಿರ್ವಹಣೆ ಮಾಡೋದು ತುಂಬ ಕಷ್ಟ ಆಗುತ್ತೆ, ಗೊಬ್ಬರ ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಕಳ್ಕೊಂಡ್ಬಿಟ್ಟಿರ್ತವೆ. ತಿರ್ಗಾ ಮತ್ತೆ ಹೆಚ್ಚು ಹೆಚ್ಚು ಶ್ರಮವನ್ನು ಹಾಕ್ತಾ ಇರ್ತಾರೆ, ಆದಾಯ ಕಮ್ಮಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ಅಕ್ಷಯಕಲ್ಪದಲ್ಲಿ ಇನ್ನೊಂದು ನಾವು ಅವ್ರಿಗೆ ಏನನ್ನ ತರಬೇತಿನಲ್ಲಿ ಏನು ಹೇಳ್ಕೊಡ್ತೀವಿ ಅಂತಂದರೆ, ಏರು ಮಡಿಗಳನ್ನು ಬಳಸಿ ತರಕಾರಿಯನ್ನು ಹೇಗೆ ಸುಲಭವಾಗಿ ಬೆಳಿಬೋದು ಅಂತ. ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಟೋಟಲ್ 35 ಗುಂಟೆ, ಅಂದರೆ ಆ 1 ಎಕರೆಗೆ 5 ಗುಂಟೆ ಕಮ್ಮಿ ಇರತಕ್ಕಂಥ ಪ್ರದೇಶ. ಇದರಲ್ಲಿ ಮೂರು ಒಂದು ವಿಭಾಗಗಳಿವೆ. ಒಂದು ತರಕಾರಿ ಅಂದರೆ ಪ್ರೊಡಕ್ಷನ್ ಏರಿಯಾ ಅಂತ ಕರಿತೀವಿ, ಅಂದರೆ ಉತ್ಪಾದನೆ ಇರತಕ್ಕಂಥ ಜಾಗ. ಈ ಏನು ರೈಸ್ಡ್ ಬೆಡ್ಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದೆಲ್ಲದೂ ಕೂಡ ಉತ್ಪಾದನೆ ಇರತಕ್ಕಂಥದ್ದು. ಅದರ ಅಕ್ಕಪಕ್ಕ ಇರೋದು ಇದೆಲ್ಲ ರೋಡು, ಅಂದರೆ ಓಡಾಡ್ತಕ್ಕಂಥದ್ದು, ನಮಗೆ ಓಡಾಡೋದಕ್ಕೆ ಬಿಟ್ಕೊಂಡಿರ್ತಕ್ಕಂಥ ಜಾಗ. ಮತ್ತು ಸುತ್ತ ನಿಮ್ಗೇನು ಬಾಳೆ ಗಿಡ ಎತ್ತರದ ಪ್ರದೇಶದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಅದಕ್ಕೆ ನಾವು ಬಫರ್ ಝೋನ್ ಅಂತ ಕರಿತೀವಿ, ಅಂದರೆ ತಡೆಗೋಡೆಯ ಒಂದು ಬೆಳೆ ಅದು, ಹಾಗೆ ನಾವು ಕರಿತೀವಿ. ಸೊ ಫಸ್ಟು ಅವರು ಈ ಥರದನ್ನು ಒಂದು ತಾಕನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಇದು ಒಂದು ಸತಿ ಮಾಡಿದ್ರೆ ಸಾಕು, ಮತ್ತೆ ಮತ್ತೆ ಉಳುಮೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಏರುಮಡಿಗಳನ್ನು ಮಾಡ್ಕೊಳ್ಳೋದ್ರಿಂದ ನಾನು ಆವಾಗಲೇ ಹೇಳಿದೆ, ಏರುಮಡಿ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಏನಪ್ಪ ಅಂತಂತಂದರೆ ಮಣ್ಣು ತುಂಬ ಸಡಿಲವಾಗಿರುತ್ತೆ. ಸೊ ಬೇರುಗಳಿಗೆ ಗಾಳಿ ಆಡುತ್ತೆ, ಚೆನ್ನಾಗಿ ಅದು ಉಸಿರಾಡೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ಪೋಷಕಾಂಶಗಳು ಎಲ್ಲೂ ಆಚೆ ಹೋಗೋದಿಲ್ಲ, ರಿಟೈನ್ ಆಗಿರುತ್ತೆ, ಅದರೊಳಗಡೆನೇ ಇರುತ್ತೆ. ಅಂದರೆ ನಾವು ಪಾಟಲ್ಲಿ ತರಕಾರಿ ಅಥವಾ ಗಿಡಗಳನ್ನು ಬೆಳೆಸಿದಾಗ ಎಷ್ಟು ಸುಲಭವನೋ ಆ ರೀತಿಯಲ್ಲಿ ಇದನ್ನು ನಾವು ಬೆಳೆಸೋದು ಅಷ್ಟೇ ಸುಲಭ ಆಗುತ್ತೆ. ಆಮೇಲೆ ಹೆಚ್ಚುವರಿ ನೀರು ಕೆಳಗಡೆ ಬಸಿದು ಹೋಗುತ್ತೆ, ಅಂದರೆ ಕೊಳ್ತೋಗ್ತಕ್ಕಂಥ ಸಾಧ್ಯತೆಗಳು ಇದರಲ್ಲಿ ತುಂಬ ಕಮ್ಮಿ ಇರುತ್ತೆ. ಸೊ ಅದಕ್ಕೆ ಈ ಥರದನ್ನು ಮಡಿಗಳನ್ನು ಮಾಡೋ ಅವ್ರ ಶಕ್ತಿ ಅನುಸಾರ ಅವ್ರಿಗೆ ಎಷ್ಟಿರುತ್ತೆ ಜಾಗ ಅದನುಸಾರವಾಗಿ ಅವರು ಇದನ್ನು ಏರು ಮಡಿಗಳನ್ನು ಮಾಡ್ಕೋಬೋದು, ಮಾಡಿಕೊಂಡು ತರಕಾರಿನ ಬೆಳಿಬೋದು. ಇದು ಹೇಗಿರಬೇಕಪ್ಪ ಏರು ಮಡಿಗಳು ಅಂತಂದರೆ 4 ಅಡಿ ಅಗಲ ಇರಬೇಕು, ಅರ್ಧ ಅಡಿಯಿಂದ 1 ಅಡಿ ತನಕ ಎತ್ತರ ಇರಬೇಕಿದು. ಸೊ ಅದಕ್ಕಿಂತ ಜಾಸ್ತಿ ಎತ್ತರ ಇರ್ಕೂಡ್ದು, ಅರ್ಧ ಅಡಿಗಿಂತ ಕಮ್ಮಿನೂ ಇರ್ಕೂಡ್ದು. ಅರ್ಧ ಅಡಿಗಿಂತ ಕಮ್ಮಿ ಇದ್ದರೆ ಅದು ಏರುಮಡಿ ಆಗೋದಿಲ್ಲ. ಸೊ ಅಂದರೆ ನಮ್ಗೆ ಒಂದು ತರಕಾರಿಯ ಬೇರಿನ ಒಂದು ಏನಿರುತ್ತೆ, ವಲಯ ಏನಿರುತ್ತೆ, ಅದು ಅರ್ಧ ಅಡಿಯಿಂದ 1 ಅಡಿ ಮಾತ್ರ ಇರುತ್ತೆ ಅಷ್ಟೇ. ಅದರಿಂದ ಅಷ್ಟು ಸಾಕು. ಅದಕ್ಕೆ ಮಣ್ಣನ್ನು ಅವರು ನಾವು ಹೊರಗಡೆ ಪ್ರಿಪೇರ್ ಮಾಡ್ಕೋಬೇಕು. ಅಂದರೆ ಕೆಲವ್ರು ಹೇಳ್ತಾರೆ ನನ್ನ ಮಣ್ಣು ಸರಿ ಇಲ್ಲ, ನನ್ನ ತೋಟದ್ದು ಬರೀ ಕರಲು ಭೂಮಿ, ಅದರಲ್ಲಿ ಏನು ಬೆಳೆಯಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಅದರ ಅವಶ್ಯಕತೆ ಇಲ್ಲ. ನಾವು ಏರು ಮಡಿ ಮಾಡ್ಕೊಂಡಾಗ ಹೊಸದಾಗಿ ಮಣ್ಣನ್ನು ನಾವು ರೂಪಿಸಿ ಅದ್ರ ಮೇಲೆ ತುಂಬಬೇಕು. ಅದಕ್ಕೆ ಅಂದರೆ 70% ಒಂದು ಕೆಂಪು ಮಿಶ್ರಿತ ಮಣ್ಣು, ಮರಳು ಮಿಶ್ರಿತ ಕೆಂಪು ಮಣ್ಣು, ಇನ್ನೊಂದು 30% ಗೊಬ್ಬರ, ಅವೆರಡನ್ನೂ ಕೂಡ ಬಳಸಿ ಈ ಒಂದು ಏರುಮಡಿಗಳನ್ನು ತಯಾರಿಸ್ಕೋಬೇಕು. ಏರುಮಡಿಗಳನ್ನು ತಯಾರಿಸ್ಕೊಂಡ ನಂತರ ಒಂದು ಮಡಿನಲ್ಲಿ ಬಹುಬೆಳೆ ಪದ್ಧತಿಯನ್ನು ಅನುಸರಿಸಬೇಕು. ಬಹುಶಃ ನೀವು ಇಲ್ಲಿ ಕಾಣ್ತಾ ಇದ್ದೀರಾ, ಇದರಲ್ಲಿ ಸುಮಾರು ಕನಿಷ್ಠ ಅಂದರೂ ಕೂಡ 2, 3, 4 ವೆರೈಟಿ ನಮ್ಮಲ್ಲಿ ಇದನ್ನು ಬೆಳೆಗಳನ್ನು ನೀವು ನೋಡ್ತಾ ಇದ್ದೀರಾ. ಆಮೇಲೆ ಬೇರೆ ಬೇರೆ ವಿಧವಾದ ಹಂತದ ಬೆಳೆಗಳನ್ನು ಕೂಡ ನೀವು ಇದರಲ್ಲಿ ನೋಡ್ತಾ ಇದ್ದೀರಾ. ಇದನ್ನು ಮಾಡೋದ್ರಿಂದ ರೈತರಿಗೆ ಏನಾಗುತ್ತೆ ಅಂತಂದರೆ, ಯಾವುದಾದ್ರೂ ಒಂದು ಬೆಳೆಯ ಬೆಲೆ ವ್ಯತ್ಯಾಸ ಆಯಿತು ಅಂದರೂ ಕೂಡ ಅವನಿಗೆ ಆರ್ಥಿಕವಾಗಿ ಯಾವುದೇ ರೀತಿಯಾದ ಪರಿಣಾಮ ಬೀರೋದಿಲ್ಲ. ಒಂದು ಉದಾಹರಣೆಗೆ ಒಂದೇ ಥರನಾದ ನಾವು ಬೆಳೆ ಬೆಳೆದು ಬಿಟ್ಟಿರ್ತೀವಿ, ಮಾರ್ಕೆಟಲ್ಲಿ ಅದಕ್ಕೆ ಹೆಚ್ಚು ಬೆಲೆ ಸಿಗಲೂಬಹುದು ಅಥವಾ ಸಿಗದಲೇ ಇರ್ಬೋದು. ಸಿಗದಲೇ ನಷ್ಟ ಆದಾಗ ಅವನಿಗೆ ಹೆಚ್ಚು ನಷ್ಟ, ಏನು ಬೇರೆದ್ರಲ್ಲಿ ಯಾವುದ್ರಲ್ಲೂ ಸಿಗಲ್ಲ. ಬಹುಬೆಳೆ ಪದ್ಧತಿ ಇದ್ದಾಗ ಯಾವುದೋ ಒಂದು ಬೆಳೆಗೆ ಬೆಲೆ ಇಲ್ಲ ಅಂದರೆ ಇನ್ನೊಂದು ಬೆಳೆನಲ್ಲಿ ಅವನಿಗೆ ಆದಾಯ ಸಿಕ್ಕಿರುತ್ತೆ, ನಷ್ಟದ ಪ್ರಮಾಣ ಅವನಿಗೆ ಕಮ್ಮಿ ಆಗಿರುತ್ತೆ. ಸೊ ಇದನ್ನು ಹೀಗೆ ನೋಡ್ತಾ ಹೋಗೋಣ. ಸಾಕಷ್ಟು ಬೆಡ್ಗಳಲ್ಲಿ ನಾವು ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಯಾವ ರೀತಿ ಬೆಳೆದಿದ್ದೀವಿ ಅಂತ ನೋಡ್ಬೋದು. ಆಮೇಲೆ ಆದಷ್ಟು ಸಾಧ್ಯವಾದಷ್ಟು ನಾವು ಸ್ಥಳೀಯ ತರಕಾರಿಗಳು ಅಂದರೆ ಹೆಚ್ಚು ರಾಸಾಯನಿಕಗಳನ್ನು ಬೇಡದಲ್ಲೇ ಇರೋಂಥ ತರಕಾರಿಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಟ್ಟಿದ್ದೀವಿ. ಬಹುಶಃ ನಿಮಗೆ ಅಲ್ಲಿ ತೋರಿಸೋದು ನೋಡಿಲ್ಲ, ಅಲ್ಲಿ ಒಂದು ಗಿಡ ಇದೆ, ನೀವು ನೋಡ್ಬೋದು ಇದನ್ನು. ಇದೆಂಥ ಗಿಡ ಅಂತ ಬಹುಶಃ ಸಾಕಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ. ಇದು ಕಾಡು ಕೊತ್ತಂಬರಿ. ಇದನ್ನು ಕೊತ್ತಂಬರಿ ಸೊಪ್ಪು ಅಂತಂದರೆ ಯಾರೂ ನಂಬೋದಿಲ್ಲ. ಇದು ಕಾಡು ಕೊತ್ತಂಬರಿ. ಇದು ಕಾಡಿನಲ್ಲಿ ಒಂದು ಕಳೆಯಾಗಿ ಬೆಳೀತಕ್ಕಂಥ ಕೊತ್ತಂಬರಿ ಸೊಪ್ಪಿದು. ಸೊ ಇದನ್ನು ನಾವು ನಮ್ಮ ಮನೇಲಿ ಏನು ಕೊತ್ತಂಬರಿ ಸೊಪ್ಪು ಉಪಯೋಗಿಸ್ತೀವಿ ಅದೇ ಥರನೇ ಉಪಯೋಗಿಸ್ಬೋದು. ಸೊ ಇದಕ್ಕೆ ಯಾವುದೇ ರೀತಿಯಾದ ರಾಸಾಯನಿಕ ಮತ್ತೊಂದು ಔಷಧಿ ಏನೂ ಬೇಕಾಗಿಲ್ಲ. ಸೊ ಇದನ್ನು ನಾವು ಬೆಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಇದು ಮಿಂಟ್ ಗಿಡ, ಪೆಪ್ಪರ್ಮೆಂಟ್ ಗಿಡ ಅಂತ ಕರಿತೀವಿ. ಇದು ಪುದೀನ ಜಾತಿಗೆ ಸೇರಿದಂಥ ಗಿಡ ಇದು. ಸೊ ಇದನ್ನು ನಮಗೆ ಬಿಕ್ಕಳಿಕೆ ಅಥವಾ ಉಸಿರಾಟದ ತೊಂದರೆ, ಶೀತ, ನೆಗಡಿ ಅದಕ್ಕೆಲ್ಲದೂ ಕೂಡ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇರ್ತಕ್ಕಂಥದ್ದು. ಅಂದರೆ ಈ ಶುಂಠಿ ಪೆಪ್ಪರ್ಮೆಂಟ್ ಅಂಗಡಿಲಿ ಸಿಗುತ್ತಲ್ಲ, ಆ ಒಂದು ನಮಗೆ ಫ್ಲೇವರ್ ಸಿಗುತ್ತೆ. ಇದನ್ನು ಇದರದ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಏನೇ ಶ್ವಾಸಕೋಶದ ತೊಂದರೆ ಇದ್ದರೂ ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಇದು ಬಸಳೆ ಗಿಡ ಅಂತ ಹೇಳ್ತಾರೆ, ಬಾಯಿ ಬಸಳೆ ಅಂತ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಕರೀತಾರೆ. ಸೊ ಮೌತ್ ಅಲ್ಸರ್, ಬಾಯಿ ಹುಣ್ಣಿಗೆ ತುಂಬ ಒಳ್ಳೆಯದು. ಇದು ಕೂಡ ಯಾವುದೇ ರಾಸಾಯನಿಕಗಳನ್ನು ಬಳಸೋದಿಲ್ಲ. ಇದು ನೆಲಬಸಳೆ ಅಂತ ಹೇಳಿ ಗಿಡ, ಇದನ್ನು ಬೋಂಡದ ಸೊಪ್ಪು ಅಂತಲೇ ಕರೀತಾರೆ. ಇದನ್ನು ಕೂಡ ನಾವು ಮೌತ್ ಅಲ್ಸರ್ಗೆ ಮತ್ತು ದೇಹವನ್ನು ತಂಪಾಗಿಟ್ಕೊಳ್ಳೋದಕ್ಕೆ ಬಳಸ್ಬೋದು. ಸೊ ಇದೆಲ್ಲ ಕೂಡ ಕಳೆದೋಗಿರ್ತಕ್ಕಂಥ ತರಕಾರಿಗಳು, ಫರ್ಗಾಟನ್ ಫುಡ್ಸ್ ಅಂತ ನಾವು ಹೇಳ್ತೀವಿ, ಮರ್ತೋಗ್ಬಿಟ್ಟಿದ್ದೀವಿ ಇದನ್ನೆಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಈಗ ನಮಗೆ ಗೊತ್ತಿರೋದು ಸೊಪ್ಪು ಅಂತಂದರೆ ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇಷ್ಟೇ ಗೊತ್ತಿರೋದು. ಮಾರ್ಕೆಟಲ್ಲಿ 4 ಸಿಗುತ್ತೆ, ಅದಕ್ಕೆ 4 ಮಾತ್ರ ಗೊತ್ತಿದೆ. ಸೊ 150 ಜಾತಿಯ ಸಸ್ಯಗಳು ಮತ್ತು ಸೊಪ್ಪುಗಳು ನಮಗೆ ಆಹಾರಕ್ಕೆ ಯೋಗ್ಯವಾದಂಥವು ಇದೆ. ಸೊ ಅಂಥವನ್ನೆಲ್ಲದನ್ನು ಕೂಡ ನಾವು ಜಾಸ್ತಿ ಜಾಸ್ತಿ ಉಪಯೋಗಿಸಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಭೂಮಿ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಸೊ ಹೀಗೆ ನೋಡ್ತಾ ಹೋಗ್ಬೋದು ನಾವು ಎಷ್ಟು ಯಾವ್ಯಾವ ರೀತಿಯ ತರಕಾರಿನ ನಾವು ಬೆಳೆದಿದ್ದೀವಿ ಇಲ್ಲಿ, ಯಾವ ಥರದಲ್ಲಿ ಬೆಳೆದಿದ್ದೀವಿ ಅಂತ ನೋಡ್ಬೋದು. ಈಗ ಬಿತ್ತನೆ ಮಾಡೋದ್ರಲ್ಲೂ ಕೂಡ 3 ಥರ ಇದೆ. ಒಂದು ಸಾಲಿನಲ್ಲಿ ಬೀಜಗಳನ್ನು ಬಿತ್ತನೆ ಮಾಡ್ತಕ್ಕಂಥದ್ದು, ಇನ್ನೊಂದು ಗುಣಿಗಳಲ್ಲಿ ಬೀಜವನ್ನು ಬಿತ್ತನೆ ಮಾಡ್ತಕ್ಕಂಥದ್ದು, ಇನ್ನೊಂದು ಚೆಲ್ತಕ್ಕಂಥದ್ದು, ಅದಕ್ಕೆ ಸ್ಪ್ರೆಡ್ಡಿಂಗ್ ಅಂತ ನಾವು ಕರಿತೀವಿ, ಬ್ರಾಡ್ಕಾಸ್ಟಿಂಗ್ ಅಂತೀವಿ. ಸೊ ಅದನ್ನು ಚೆಲ್ಬಿಟ್ಟು ಮಾಡ್ತಕ್ಕಂಥದ್ದು. ಅದಕ್ಕೆ ಯಾವ ಯಾವ ಬೆಳೆಗೆ ಯಾವ ಯಾವ ಬಿತ್ತನೆ ಮಾರ್ಗ ಸೂಕ್ತ ಅದನ್ನು ಆಯ್ಕೆ ಮಾಡಿಕೊಂಡು ಆ ರೀತಿಯಲ್ಲೇ ಮಾಡಬೇಕು. ಈಗ ಒಂದು ಉದಾಹರಣೆಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಬದನೆ ಗಿಡಗಳನ್ನು ನಾವು ಇಲ್ಲಿ ನಾಟಿ ಮಾಡಿದ್ದೀವಿ. ಬದನೆ ಗಿಡದ ಮಧ್ಯೆ ಜಾಗ ಇದೆ. ಬದನೆ ಗಿಡ ಬರೋದಕ್ಕೆ ಸುಮಾರು ದಿವಸ ಬೇಕು ಅಲ್ವಾ? ಸೊ ಅದಕ್ಕೆ ಮಧ್ಯದಲ್ಲಿ ಒಂದು ಲೈನ್ ಎಳೆದ್ಬಿಟ್ಟು ಇಲ್ಲಿ ಸೊಪ್ಪನ್ನು ಬಿತ್ತನೆ ಮಾಡಿದ್ದೇ ಆಯಿತು ಅಂದರೆ ಬದನೆ ಗಿಡ ಬರೋಷ್ಟೊತ್ತಿಗೆ ನಾವು ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊಂಡಿರ್ಬೋದು. ಆಮೇಲೆ ಇಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಹೆಂಗೆ ಅದರಲ್ಲೇ ಉಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಂತಂದರೆ, ಈಗ ನಾವಿಲ್ಲಿ ಈ ಬೆಡ್ ಮೇಲೆ ಒಂದು 5 kg ತರಕಾರಿಯನ್ನು ನಾವು ಕೊಯ್ಲು ಮಾಡಿದ್ರೆ 5 kg ಗೊಬ್ಬರನ ನಾವು ಇಮಿಡಿಯೇಟಾಗಿ ಅಲ್ಲಿ ಸೇರಿಸಬೇಕು. ಯಾಕೆಂದರೆ ಅದು ಆ ಮಣ್ಣಿನಿಂದ ಗೊಬ್ಬರವನ್ನು ಹೀರ್ಕೊಂಡಿರುತ್ತೆ. ಸೊ 5 kg ಗೊಬ್ಬರನ ನಾವು ಸೇರಿಸಬೇಕು. ಕಳೆ ಕೀಳ್ತೀವಿ ಅಂತಂದರೆ ಒಂದು 2 kg ಕಳೆ ಕಿತ್ತೀವಿ ಅಂತಂದರೆ ಆ ಒಂದು ಕಳೆಯನ್ನು ತೂಕ ಮಾಡಿ ಆ ಎಷ್ಟು kg ಎಷ್ಟು ತೂಕ ಬರುತ್ತೋ ಅಷ್ಟೇ ಪ್ರಮಾಣದ ಗೊಬ್ಬರವನ್ನು ಅದಕ್ಕೆ ಸೇರಿಸಬೇಕು. ಆಮೇಲೆ ನಾನು ಅವಾಗಲೇ ಹೇಳ್ದಂಗೆ ಇದು 4 ಅಡಿ ಏನಕ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಒಬ್ಬ ವ್ಯಕ್ತಿ ಇಲ್ಲಿ ನಿಂತ್ಕೊಂಡ್ರೆ ಸುಲಭವಾಗಿ ಅವನು ಮಧ್ಯಕ್ಕೆ ಕೈ ಹಾಕ್ಬೋದು ಅಂತ, ಅವನಿಗೆ ಜಾಸ್ತಿ ಶ್ರಮ ಆಗೋದಿಲ್ಲ. ಆ ಕಡೆಯಿಂದ ವ್ಯಕ್ತಿ ನಿಂತ್ಕೊಂಡ್ರು ಮಧ್ಯದಲ್ಲಿರ್ತಕ್ಕಂಥ ಕಳೆ ಕೀಳೋದಕ್ಕಾಗಲಿ, ತರಕಾರಿಯನ್ನು ಕೀಳೋದಕ್ಕಾಗಲಿ, ಅದನ್ನು ನಿರ್ವಹಣೆ ಮಾಡೋದಕ್ಕೆ, ಗೊಬ್ಬರವನ್ನು ಸೇರಿಸೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಇದು 4 ಅಡಿಗಿಂತ ಅಗಲ ಇರಬಾರ್ದು. ಉದ್ದ ಅನುಕೂಲಕ್ಕೆ ತಕ್ಕಂತೆ ಉದ್ದನ ಮಾಡ್ಕೋಬೋದು. ಅಕ್ಷಯಕಲ್ಪದಲ್ಲಿ ನಾವು ಸುಮ್ಮನೆ ಯಾವುದನ್ನು ಕೂಡ ಯಾವುದೋ ಎಲ್ಲೋ ಬಂದಿದ್ದನ್ನು ಪುಸ್ತಕದಲ್ಲಿರೋದನ್ನು ಖಂಡಿತ ಇಲ್ಲಿ ಹೇಳೋದಿಲ್ಲ. ಇಲ್ಲಿ ಪ್ರತಿಯೊಂದು ಕೂಡ ಲೆಕ್ಕ ಇರುತ್ತೆ. ಪ್ರತಿಯೊಂದು ತಿಂಗಳಿಂದಲೂ ಕೂಡ ನಾವು ಲೆಕ್ಕವನ್ನು ಮೇಂಟೈನ್ ಮಾಡ್ತೀವಿ. ಸೊ ನಮ್ಗೆ ಎಷ್ಟು ಬಂತು, ಇದು ಜೂನ್ ತಿಂಗಳು 2024ನೇ ಇಸ್ವಿ ಜೂನ್ ತಿಂಗಳಲ್ಲಿ ನಮಗೆ ಬಂದಿರತಕ್ಕಂಥದ್ದು 1317.4 kg ತರಕಾರಿ ಇದರಲ್ಲಿ ನಮಗೆ ಉತ್ಪಾದನೆ ಆಗಿದೆ, ಆಯಿತಾ. ಇದರಲ್ಲಿ <clears throat> ನಮಗೆ ಅಂದರೆ ಆವರೇಜು ನಮಗೆ ಪ್ರತಿ ದಿವಸ 43 kg ನಮಗೆ ತರಕಾರಿ ಸಿಕ್ಕಿದೆ. ಆಮೇಲೆ ಅದರಲ್ಲಿ ಗ್ರೇಡಿಂಗ್ ಲಾಸು, ಅದರಲ್ಲಿ ಸ್ವಲ್ಪ ಚೆನ್ನಾಗಿಲ್ಲದಲೇ ಇರ್ತಕ್ಕಂಥದ್ದು ಕಳೆಗಳು ಮತ್ತು ಅದನ್ನೆಲ್ಲ ತೆಗೆದಾಗ ನಮಗೆ 10% ಮಾತ್ರ ನಮಗೆ ಗ್ರೇಡಿಂಗ್ ಲಾಸ್ ಬರುತ್ತೆ. ಅದೇ ನಾವು ಮಾಮೂಲಿ ಮೆಥಡಲ್ಲಿ ಅಂದರೆ ಏನು ರೈತರು ಅನುಸರಿಸ್ತಾರಲ್ಲ ಆ ಕ್ರಮದಲ್ಲಿ ಏನಾದ್ರು ನಾವು ತರಕಾರಿ ಬೆಳೆದಿದ್ದಾಯಿತು ಅಂದರೆ ಈ ಗ್ರೇಡಿಂಗ್ ಲಾಸ್ ತುಂಬ ಜಾಸ್ತಿ ಬರುತ್ತೆ. ಸೊ ಈ ಥರ ಏರುಮಡಿಗಳನ್ನು ಮಾಡ್ಕೊಂಡಾಗ ನಮಗೆ ಗ್ರೇಡಿಂಗ್ ಲಾಸ್ ಜಾಸ್ತಿ ಬರೋದಿಲ್ಲ. ಸೊ ಆಮೇಲೆ ಒಂದು ಅಡಿಗೆ, ಒಂದು ಚದರ ಅಡಿಗೆ ನಮಗೆ 73.1 kg ನಮಗೆ ತರಕಾರಿ ಸಿಗ್ತಾ ಇದೆ. ಟೋಟಲ್ ನಮಗೆ ಎಷ್ಟು ಹಣ ಸಿಕ್ಕಿದೆ ಅಂತಂದರೆ 1,21,378 ರೂಪಾಯಿ ಈ 35 ಗುಂಟೆಯಲ್ಲಿ ನಮ್ಗೆ ಆದಾಯ ಬಂದಿದೆ. ಇದರಲ್ಲಿ ಖರ್ಚೆಲ್ಲ ಕಳೆದ್ರೂ ಕೂಡ ನನಗೆ 1 ಎಕರೆ ಇದೆ ಜಮೀನು, ನಾನೇನು ಮಾಡೋಕ್ಕಾಗುತ್ತೆ ಅನ್ನೋವಂಥವ್ರಿಗೆ ಖರ್ಚೆಲ್ಲ ಕಳೆದು ಕೂಡ ತಿಂಗಳಿಗೆ 40,000 ರಿಂದ 50,000 ರೂಪಾಯಿ ಸಂಪಾದನೆ ಮಾಡ್ಬೋದು. 60% ನೀವು ಖರ್ಚು ತೆಗೆದ್ರೂ ಕೂಡ 40,000 ರಿಂದ 50,000 ರೂಪಾಯಿ ಒಂದು ತಿಂಗಳಿಗೆ 1 ಎಕರೆ ಇರೋನು ಕೂಡ ಸಂಪಾದನೆ ಮಾಡ್ಬೋದು. ನಿರ್ವಹಣೆ ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತಂದರೆ ಒಬ್ಬ ಮಹಿಳೆ ಇದನ್ನು ನಿರ್ವಹಣೆ ಮಾಡ್ತಾ ಇರೋದು, ಇಬ್ಬರು ಸಹಾಯಕರೊಂದಿಗೆ 3 ಜನ ಈ ಇಡೀ ಪ್ಲಾಟ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಂಬಳ ಮತ್ತು ಇಲ್ಲಿ ಆಗ್ತಕ್ಕಂಥ ಬೀಜ, ನೀರು, ಗೊಬ್ಬರ ಎಲ್ಲ ಖರ್ಚು ತೆಗೆದ್ರೂ ಕೂಡ 40,000 ರಿಂದ 50,000 ರೂಪಾಯಿ ಅವರಿಗೆ ನಿವ್ವಳ ಆದಾಯ ಖಂಡಿತ ಗಳಿಸ್ಕೊಳ್ಬೋದು. ಮತ್ತು ಇನ್ನೊಂದು ಭಾಳ ವಿಶೇಷವಾಗಿ ಏನಪ್ಪ ಅಂತಂದರೆ ಪ್ರೊಡಕ್ಟಿವಿಟಿ ಅಂದರೆ ಉತ್ಪಾದನೆ ಯಾವ ರೀತಿ ಇದೆಯಪ್ಪ ಅಂತಂತಂದರೆ ನಮ್ಮ ದೇಶದ ಆವರೇಜ್ ಉತ್ಪಾದನೆ 7.2 ಮೆಟ್ರಿಕ್ ಟನ್ ಇದ್ದರೆ ಅಕ್ಷಯಕಲ್ಪ ಅದು 12 ಮೆಟ್ರಿಕ್ ಟನ್ ಇದೆ ಒಂದು ಎಕರೆಗೆ. ಅಂದರೆ ಅಲ್ಲಿ ನೀರನ್ನು ನಾವು ಎಷ್ಟು ಬಳಸ್ತಾ ಇದ್ದೀವಿ ಅಂತಂದರೆ 1 kg ತರಕಾರಿ ಉತ್ಪಾದನೆ ಮಾಡೋದಕ್ಕೆ ದೇಶದ ಆವರೇಜು 221 ಲೀಟ್ರ್ ಇದ್ದರೆ 1 kg ಉತ್ಪಾದನೆ ಮಾಡೋದಕ್ಕೆ ಅಕ್ಷಯಕಲ್ಪದಲ್ಲಿ ಯೂಸ್ ಮಾಡ್ತಾ ಇರೋದು ಕೇವಲ 150. ಸೊ ಇದರಿಂದಲೂ ಕೂಡ ನಾವು ಪರಿಸರವನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ನೀರನ್ನು ಕಮ್ಮಿ ಮತ್ತು ಉತ್ಪಾದನೆ ಜಾಸ್ತಿಯನ್ನು ಇದರಿಂದ ಮಾಡೋದು ಈ ಮೆಥಡಿಂದ. ಸೊ ಏನಾಗಿದೆ ಅಂತಂದರೆ ಕೃಷಿನಲ್ಲಿ ಎಲ್ಲ ವಿಚಾರದಲ್ಲೂ ಕೂಡ ನಾವು ಅಂದರೆ ಬದಲಾವಣೆಗಳನ್ನು ಹೊಂದಿದ್ದೀವಿ. ನಾವು ಹಾಕೊಳ್ಳೋ ಬಟ್ಟೆ, ಉಪಯೋಗಿಸ್ತಕ್ಕಂಥ ವಾಹನ, ಕಟ್ತಕ್ಕಂಥ ಮನೆ ಎಲ್ಲದರಲ್ಲೂ ಕೂಡ ನಾವು ಬದಲಾವಣೆಗಳನ್ನು ಹೊಂದ್ಕೊಂಡಿದ್ದೀವಿ. ಮೊಬೈಲಿಂದ ಹಿಡಿದು ಎಲ್ಲಾದರೂ ಯಾವ್ದಾರ ಹೊಸದು ಬಂತು ಅಂದರೆ ಅದಕ್ಕೆ ನಾವು ಅಪ್ಡೇಟ್ ಆಗ್ತೀವಿ. ಆದರೆ ಕೃಷಿನಲ್ಲಿ ರೈತ ಇನ್ನೂ ಅದಕ್ಕೆ ಮನಸ್ಸು ಮಾಡಿಲ್ಲ ಅಪ್ಡೇಟ್ ಆಗೋದಕ್ಕೆ, ಅಂದರೆ ಬದಲಾವಣೆಯನ್ನು ಬಯಸ್ತಾ ಇಲ್ಲ. ನಮ್ಮ ತಾತನ ಕಾಲದಿಂದ ಮುತ್ತಾತನ ಕಾಲದಿಂದ ಮಾಡಿರ್ತಕ್ಕಂಥ ಪದ್ಧತಿಗಳನ್ನೇ ಮಾಡ್ಕೊಂಡು ಬರ್ತಾ ಇದ್ದಾನೆ. ಸೊ ಯಾವಾಗ ಈ ಥರ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಬದಲಾವಣೆಯನ್ನು ಮಾಡಿಕೊಂಡ್ರೆ ನಮ್ಮ ದೇಶದ ಏನು ಕನಸಿದೆ, ರೈತರ ಒಂದು ಆದಾಯ ದ್ವಿಗುಣಗೊಳ್ಳಬೇಕು ಅಂತ, ಅದು ಖಂಡಿತ ಸಾಧ್ಯ ಆಗೋದು ಅಕ್ಷಯಕಲ್ಪ ಮಾದರಿಯಿಂದ ಮಾತ್ರ. ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಪ್ರತಿಯೊಂದನ್ನು ಕೂಡ ಅಳವಡಿಸ್ಕೊಂಡ್ರೆ ದ್ವಿಗುಣ ಅಲ್ಲ ತ್ರಿಗುಣ ಕೂಡ ಆಗುತ್ತೆ ರೈತನ ಆದಾಯ. ನಿಮ್ಗೆ ಅನ್ನಿಸ್ಬೋದು ಎಷ್ಟು ಥರದ ತರಕಾರಿನ ಇಲ್ಲಿ ಬೆಳೀತಾ ಇರ್ಬೋದು ಅಂತ. ಎಲ್ಲ ಸೊಪ್ಪಿನಿಂದ ಹಿಡಿದು ಬಳ್ಳಿ ತರಕಾರಿ, ಗಿಡದ ತರಕಾರಿ, ಮರ ತರಕಾರಿ ಎಲ್ಲದರಿಂದಲೂ ಕೂಡ ನಾವು 28 ವೆರೈಟಿ, 28 ವಿಧ ವಿಧವಾದಂಥ ತರಕಾರಿನ ಇಲ್ಲಿ ಬೆಳೀತಾ ಇದ್ದೀವಿ. ಅಂದರೆ ಕೆಲವೊಂದು ತರಕಾರಿ ಇಲ್ಲಿ ಬರ್ದಲೇ ಇರ್ಬೋದು, ಅಥವಾ ಇನ್ನೊಂದು ಕೆಲವು ತರಕಾರಿ ಇಲ್ಲಿ ವಿಶೇಷವಾಗಿ ಬರಬಹುದು. ಸೊ ಯಾವುದು ನಮ್ಮ ಪರಿಸರಕ್ಕೆ, ಯಾವುದು ನಮ್ಮ ಮಣ್ಣಿಗೆ ಅನುಗುಣವಾಗಿ ಬರುತ್ತೆ ಆ ತರಕಾರಿಗೆ ನಾವು ಜಾಸ್ತಿ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಯಾವ ಪ್ರದೇಶದಲ್ಲಿ ಯಾವ ತರಕಾರಿ ಬರುತ್ತೆ, ಯಾವ ಪ್ರದೇಶದಲ್ಲಿ ಯಾವ ಆಹಾರ ಇರುತ್ತೆ ಅದನ್ನೇ ನಾವು ಸೇವಿಸ್ಬೇಕು ಆ್ಯಕ್ಚುಲಿ ಹೇಳಬೇಕು ಅಂತಂತಂದರೆ. ಸೊ ಹಾಗಾಗಿರೋದ್ರಿಂದ ಇಲ್ಲಿ 28 ವೆರೈಟಿಯಿಂದ ನಮಗೆ ಅಷ್ಟು ಪ್ರಮಾಣದ ಇಳುವರಿ ಸಿಗ್ತಾ ಇದೆ. ಸೊ ಅಷ್ಟು ಹಣವನ್ನು ಗಳಿಸೋದಕ್ಕೆ ಸಾಧ್ಯ ಆಗಿದೆ ಇಲ್ಲಿಂದ. ಅಕ್ಷಯಕಲ್ಪಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಇದರ ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.